ರೈತ ಬಂದವ್ರೆ, ನಾವು ನೆಚ್ಚಿನ ನಿಮ್ಮ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಚಿತ್ರದುರ್ಗದವರು. ನಾವು ಇವತ್ತು ಆ, ಗೌರಿಬಿದನೂರು ತಾಲೂಕಿಗೆ ನಮ್ಮ ಸ್ಟಬಲ್ ಮೂವರ್ನ ಪಯಣವನ್ನ ಸಾಗಿ ಇವತ್ತು ಗೌರಿಬಿದನೂರು ತಾಲೂಕಿನ ರೈತರು ಈ ಸ್ಟಬಲ್ ಮೂವರನ್ನ ಮೆಚ್ಚುಗೆ ವ್ಯಕ್ತಪಡಿಸಿ ಇವತ್ತು ಅದನ್ನ ಕೊಂಡ್ಕೊಂಡ್ರು. ಅವ್ರ ಹತ್ರ ಈಗ ಯಾವ್ಯಾವೆಲ್ಲ ಇಂಪ್ಲಿಮೆಂಟ್ಸ್ ಗಳನ್ನ ಮುಂಚೆ ಯೂಸ್ ಮಾಡಿದ್ರು, ಈಗ ಯಾ- ಯಾವ ರೀತಿ ಅನ್ಸ್ತಾ ಇದೆ, ಇಲ್ಲೆಲ್ಲ ಈಗ ವರ್ಕ್ ಮಾಡಿ ಅವ್ರ ಹತ್ರ ಎಲ್ಲ ನೋಡಿದಾರ. ಈ ಇಲ್ಲಿ ನೋಡ್ತಾ ಇರ್ಬೋದು ರೈತ ಬಾಂಧವ್ರೆ, ಯಾವ ರೀತಿ ವರ್ಕ್ ಆಗಿದೆ. ಇಲ್ಲಿ ನೋಡಿ, ಈ ಕಳೆಗಳೆಲ್ಲ ಯಾವ ರೀತಿ ಇದೆ. ಈ ರೀತಿ ಇರೋ ತೋಟನ ಅವರು ಈಗ ಏನು ನಾವು ಪ್ರಾತ್ಯಕ್ಷಿಕೆ ಎಲ್ಲ ತೋರಿಸಿದೀವಿ, ಈ ರೀತಿ ನೋಡ್ತಾ ಇದ್ದೀರಿ. ಇದ್ರ ಬಗ್ಗೆ ಅವರ ಒಪಿನಿಯನ್ ಯಾವ ರೀತಿ ಇದೆ ಅನ್ನೋದನ್ನ ಅವ್ರ ಹತ್ರನೇ ಮಾತಾಡ್ತಾ ಹೋಗೋಣ. ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್ ತಮ್ಮ ಹೆಸರು?
ಮೋಹನ್ ರಾವ್ ಅಂತ.
ಸರ್ ಯಾವ ಊರು ಸರ್?
ದ್ಯಾವಸಂದ್ರ ಗ್ರಾಮ,
ಯಾವ ಜಿಲ್ಲೆ ಬರುತ್ತೆ?
ಚಿಕ್ಕಬಳ್ಳಾಪುರ ಜಿಲ್ಲೆ, ಗೌರಿಬಿದನೂರು ತಾಲೂಕು ಬರುತ್ತೆ.
ಸರ್ ಈ ಸ್ಟಬಲ್ ಮೂವರ್ ತಗೊಂಡ್ಲಿಕ್ಕೆ ನಿಮ್ಗೆ ಯಾವ ರೀತಿ ಒಲವು ಇದಾಯ್ತು, ಆ, ಈ- ಹೇಗೆ ನಿಮಗೆ ಇದ್ರ ಬಗ್ಗೆ ಮಾಹಿತಿ ಗೊತ್ತಾಯ್ತು?
ಯೂಟ್ಯೂಬಲ್ಲಿ ನೋಡ್ತಾ ಇದ್ವಿ, ಸರ್ಚ್ ಮಾಡ್ತಾ ಇದ್ವಿ.
ಹಾ.
ನೋಡಿದ್ರೆ ನಮ್ಗೆ ಒಳ್ಳೇದು ಅನಿಸ್ತದೆ, ತಗೊಳ್ಳೋಣ ನಾವು ಅನ್ಕೊಂಡು.
ಹಾ.
ಬ್ರಷ್ ಕಟ್ಟರಲ್ಲಿ ಕೂಲಿಯವ್ರು ಸಿಗ್ತಾ ಇರ್ಲಿಲ್ಲ, ಜಾ ಕೂಲಿ ಜಾಸ್ತಿ, ಟೈಮ್ ಸರಿಯಾಗಿ ಸಿಗ್ತಾ ಇರ್ಲಿಲ್ಲ.
ಹ್ಮ್.
ಅದರಿಂದ ನಾವು ನಮ್ಗೇನು ಇದು ಆಗೋದಿಲ್ಲ ಬ್ರಷ್ ಕಟ್ಟರಲ್ಲಿ ಹೊಡಿಯೋಕೆ.
ಹ್ಮ್.
ಇದು ನಮ್ಗೆ ಈಸಿ ಅನ್ನಿಸ್ತು, ಅದಕ್ಕೆ ನಾವು ತರಿಸ್ಕೊಂಡ್ವಿ. ಇವತ್ತು ನೋಡಿದ್ವಿ, ನಮಗೂ ಒಳ್ಳೇದು ಅನ್ನಿಸ್ತು.
ಹ್ಮ್. ಆ, ಈಗ ಕಳೆ ನಿವಾರಣೆಗೆ ಈಗ ಔಷಧಿಗಳನ್ನೆಲ್ಲ ಸಿಂಪರಣೆ ಮಾಡಿ ಇದ್ ಮಾಡ್ತಾರಲ್ವಾ, ಆ ಆ ತರ ಮಾಡೋದ್ರಿಂದ ಏನಾಗುತ್ತೆ, ಈಗ ನೀವು ಇದ್ರಲ್ಲಿ ಬ್ರಷ್ ಕಟರ್ ಅಲ್ಲಿ ಅಥವಾ ಈ ಸ್ಟಬಲ್ ಮೂವರ್ ಪರ್ಚೇಸ್ ಮಾಡ್ಕೊಂಡು ಏನಿಲ್ಲ ಯೂಸ್ ಮಾಡ್ತಿದ್ದೀರಿ, ಆ ಈಗ ಇದ್ರಲ್ಲಿ ಆಗೋ ಉಪಯೋಗಗಳೇನಾಗುತ್ತೆ ಸರ್?
ಅದ್ ಇದ್ರಲ್ಲಂದ್ರೆ ಸಾವಯವ ಆಗುತ್ತೆ, ಎರೆಹುಳ ಜಾಸ್ತಿ ಉತ್ಪನ್ನ ಆಗುತ್ತೆ, ಜೀವಾಣುಗಳು ಜಾಸ್ತಿ ಉತ್ಪನ್ನ ಆಗುತ್ತೆ. ಅದೇ ಕಳೆ ಔಷಧಿ ಹೊಡೆದ್ರೆ ಎಲ್ಲ ಇರೋ ಭೂಮಿಯಾಗಿರೋ ಜೀವಾಣು ಎರೆಹುಳುಗಳು ಎಲ್ಲ ಸಾಯ್ತವೆ, ಗಿಡಗಳು ಬೇರು ಸಾಯ್ತವೆ. ಅದು ನಾಳೆ ದಿವಸ ನಮ್ಗೆ ಇಳುವರಿನೂ ಬರಲ್ಲ.
ಅಂದ್ರೆ ಈಗ ಟ್ರ್ಯಾಕ್ಟರ್ ಉಳುಮೆ ಈ ತರ ಎಲ್ಲ ಮಾಡ್ಬಿಟ್ಟು ಈ ಯಥೇಚ್ಛವಾಗಿ ಭೂಮಿನ ಅಗಿಯೋದ್ರಿಂದ ಆ ಏನಾಗುತ್ತೆ, ಈ ರೀತಿ ಝೀರೋ ಕಲ್ಟಿವೇಶನ್ ಮಾಡೋದ್ರಿಂದ ಏನ್ ಉಪಯೋಗ ಆಗುತ್ತೆ?
ಜೀರೋ ಕಲ್ಟಿವೇಶನ್ ಮಾಡಿದ್ರೆ ಭೂಮಿನೂ ನೆಲದಲ್ಲಿ ಇರೋ ಜೀವಾಣುಗಳು ಸಾಯಲ್ಲ, ಎರೆಹುಳು ಸಾಯಲ್ಲ, ಬೇರು ಸಾಯಲ್ಲ. ಅದೇ ದೊಡ್ಡ ದೊಡ್ಡ ಟ್ರಾಕ್ಟರ್ಗಳಲ್ಲಿ, ಮಿನಿ ಟ್ರಾಕ್ಟರ್ಗಳಲ್ಲಿ ಬೇರೆಲ್ಲ ಸಮೇತ ಟ್ರಾಕ್ಟರ್ ಉಳುಮೆ ಮಾಡಿದ್ರೆ ಬೇರೆಲ್ಲ ಕಿತ್ತೋಗ್ತವೆ. ಅದು ಇಳುವರಿನೂ ಕಮ್ಮಿ. ತಿರ್ಗಾ ಬೇರೆ ಅದು ಡೆವಲಪ್ಮೆಂಟ್ ಆಗ್ಬೇಕಾದ್ರೆ ಆರು ತಿಂಗಳು ಬೇಕಾಗುತ್ತೆ. ತಿರ್ಗಾ ಅದು ಅದ್ರ ಭೂಮಿ ಆಗಿರೋದು ಸಾರಾಂಶ ತಾಕತ್ ತಿಳ್ಕೊಬೇಕಾದ್ರೆ ಆರು ತಿಂಗಳು ಬೇಕು. ಗಿಡನೂ ಇಂಪ್ರೂವ್ ಆಗಲ್ಲ, ಇಳುವರಿನೂ ಬರಲ್ಲ.
ಈ ರೀತಿ ಇದನ್ನ ಮಲ್ಚಿಂಗ್ ಮಾಡೋದ್ರಿಂದ ತೇವಾಂಶನು ನಿಮ್ಗೆ ಯಾವ ರೀತಿ ಹಿಡಿದಿಡುತ್ತೆ ಸರ್ ಇದ್ರಲ್ಲಿ?
ತೇವಾಂಶನೂ ಬಹಳ ದಿವಸ ಇರುತ್ತೆ.
ಹಾ ಹಾ
ಮಲ್ಚಿಂಗ್ ಅಂದ್ರೆ ಮೇಲೆ ಒದ್ಕೆ
ಅಂದ್ರೆ ಈ ಈಗ ಕೆಲವೊಬ್ರು ಹಸಿ ಆರ್ಬಾರ್ದು ಅಂತೇಳಿ ಮಲ್ಚಿಂಗ್ ಶೀಟ್ ಗಳನ್ನೆಲ್ಲ ಯೂಸ್ ಮಾಡ್ತಾರೆ.
ಅದೆಲ್ಲ.
ಹಾ ಆ, ಅದನ್ನ ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ಈಗ ನ್ಯಾಚುರಲಿನೇ ಈಗ ಮಲ್ಚಿಂಗ್ ಆಗೋದ್ರಿಂದ ಆ, ಇದ್ರ ಉಪಯೋಗಗಳು ಏನು ಸರ್?
ಮಲ್ಚಿಂಗ್ ಅಂದ್ರೆ ಅದು ಆರಾಮಾಗಿ ಇದು ಮೇಲೆ ಗೊಬ್ಬರನೂ ಆಗುತ್ತೆ ಇದು.
ಓಕೆ.
ಮಲ್ಚಿಂಗ್ ಮಾಡಿದ್ರೆ ಅದರಲ್ಲಿ ಇರೋದು ಹಸಿರೆಲೆ ಗೊಬ್ಬರ ಚಿಗುರು ಬರಲ್ಲ, ಹಸಿರೆಲೆ ಗೊಬ್ಬರನೂ ಸಿಗಲ್ಲ ನಮ್ಮ ನೆಲಕ್ಕೆ.
ಹಾ.
ಅದು ಮಲ್ಚಿಂಗ್ ಮಾಡಿದ್ಮೇಲೆ ಅಲ್ಲಿ ಹಸಿರೆಲೆ ಬರೋದೇ ಇಲ್ಲ.
ಓಕೆ ಓಕೆ ರೈತ ಬಾಂಧವರೇ, ಇವತ್ತು ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಿ, ಇವ್ರದ್ದು ತೋಟ ಎಲ್ಲ ಈ ರೀತಿ ಕಳೆ ಎಲ್ಲ ಬೆಳೆದಿರೋದನ್ನ ಅವರು ಈಗೆಲ್ಲಾನು ಮಾಡ್ಕೊಂಡು ಇದ್ದಿದ್ದಾರೆ. ಬಟ್ ಏನಂದ್ರೆ ಮಳೆ ಜಾ ಯಥೇಚ್ಛವಾಗಿ ಆಗಿದೆ ಇವಾಗ ನಾವು ಬಂದಿದ್ದು ಟೈಮಲ್ಲಿ. ಆ ಆದಷ್ಟು ರೈತ ಬಾಂಧವ್ರು ಏನಂದ್ರೆ ಇದರಲ್ಲಿ ಒಂದು ವಿಷಯ ನಿಮ್ಗೆ ತಿಳ್ಸೋಕ್ ಇಷ್ಟಪಡ್ತೀನಿ. ಆ ಮಳೆ ಬಂದಾಗ ಏನಂದ್ರೆ ಈ ಕೆ- ತೇವಾಂಶ ಯಥೇಚ್ಛವಾಗಿರುತ್ತೆ. ತೇವಾಂಶ ಇದ್ದಾಗ ಆದಷ್ಟು ಹೊಡೆಯೋದು ಸೂಕ್ತ ಅಲ್ಲ. ಆ, ಯಾಕೆಂದ್ರೆ ಈ ಕೆಸರು ನೆಲ ಇದೆಲ್ಲ ಇದಾಗಿರುತ್ತಲ್ವಾ, ಹಾಗಾಗಿ ಆ ಅದನ್ನ ನೀವು ಆ, ಒಂದು ಆ, ಮಳೆ ಬಿಟ್ಟು ಒಂದೆರಡು ಮೂರು ದಿನಗಳ ಕಾಲ ಗ- ಬಿಟ್ಬಿಟ್ಟು ಅದನ್ನ ತದನಂತರ ನೀವು ಆ, ಅದನ್ನ ಗಾಡಿಗೆ ಮೂವ್ ಮಾಡಿದ್ರೆ ನಿಮ್ಗೆ ನೀಟಾಗಿ ಕಳೆನು ಆ, ಇದಾಗ್ತಾ ಬರುತ್ತೆ. ಆದಷ್ಟು ಈ ತೇವಾಂಶ ಜಾಸ್ತಿ ಇತ್ತಂದ್ರೆ ಈ ಗಾಲಿಗಳು ರೊಟೇಷನ್ ಅಲ್ಲಿ ಸಿಗಾಕೊಳೋದು ಆ ತರ ಆಗುತ್ತೆ. ಅದ್ರನ್ನ ನೀವು ಸ್ವಲ್ಪ ಅವಾಯ್ಡ್ ಮಾಡ್ಬೇಕಂತಂದ್ರೆ ಒಂದು ನಮ್ಮ ಹಸಿ ಇರ್ಬೇಕು. ಆವಾಗ ನಿಮ್ಗೆ ಆ, ಈ ರೀತಿ ಆ, ಎಲ್ಲ ತೋಟಗಳನ್ನ ನೀವು ನೀಟಾಗಿ ಕಳೆ ಮುಕ್ತ ತೋಟವನ್ನಾಗಿ ಮಾಡ್ಕೊಳಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಇವತ್ತು ನಮ್ಮ ಒಂಬತ್ತು ಎಚ್ ಪಿ ಸ್ಟಬಲ್ ಮೂವರ್ನ ನಾವು ಇವತ್ತು ಹಸ್ತಾಂತರ ಮಾಡಿದೀವಿ ಆ ಮೋಹನ್ ರಾಜ್ ಅವ್ರಿಗೆ.
ಹ್ಮ್ ಆಯ್ತು, ಮೊನ್ನೆ ಒಂದು ಮೊನ್ನೆ ಅಥವಾ ಮೊನ್ನೆ ನೆನ್ನೆಲ್ಲ ಮೊನ್ನೆ ಕುಯ್ಕೊಳೋದು ಬಂದು ಇವಾಗ ಇನ್ನೊಂದ್ ಎರಡು ಮೂರು ಟ್ರಿಪ್.
ಸರ್, ನಿಮ್ಗೆ ಹೃತ್ಪೂರ್ವಕ ವಂದನೆಗಳು. ಆ ಈಗ ಅವರು ಇದ್ರ ಬಗ್ಗೆ ಕಿರುಪರಿಚಯನೆಲ್ಲ ಮಾಡ್ಕೊಂಡ್ರು. ಆ, ಇದೇ ರೀತಿ ನೀವು ನಮ್ಮ ಮ್, ರೈತ ಮಿತ್ರ ಸ್ಟಬಲ್ ಮೂವರ್ನ ಹೆಚ್ಚಿನ ಮಾಹಿತಿಗಳಿಗಾಗಿ Kiran Sampurna Krushi ಯೂಟ್ಯೂಬ್ ಚಾನಲ್ ಮುಖಾಂತರ ನೀವೇನೆಲ್ಲ ವೀಕ್ಷಣೆ ಮಾಡ್ಕೊಂಡ್ ಬಂದಿದ್ದೀರಿ, ಆ, ಇನ್ನು ಮುಂದೆನೂ ನೀವು ನಮ್ಮ ವಿಡಿಯೋಗಳನ್ನ ನೀವು ವೀಕ್ಷಣೆ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ನೀವು ಈ ಎಲ್ಲ ನಮ್ಮ ಸ್ಟಬಲ್ ಮೂವರ್ನ ವಿಡಿಯೋಗಳಿಗೆ ನೀವು ಉತ್ತೇಜನ ನೀಡಿ ಅಂತೇಳಿ ಕೇಳ್ಕೊಂಡು, ಆ, ಅತಿ ಹೆಚ್ಚು ರೈತರುಗಳಿಗೆ ಈ ವಿಡಿಯೋನ ನೀವು ಶೇರ್ ಮಾಡಿ, ಈ ಯಂತ್ರದ ಬಗ್ಗೆ ಆ ಮಾಹಿತಿಯನ್ನು ತಿಳಿಸಿ ಮತ್ತು ಎಲ್ಲರಿಗೂ ನಿಮ್ಮ ಈ- ಇದರ ಬಗ್ಗೆ ಮಾಹಿತಿಯನ್ನು ಆ, ಯಥೇಚ್ಛ ಜ- ರೈತಗಳಿಗೆ ಇದನ್ನ ಹಂಚಿ ಅಂತ ಹೇಳಿ ಕೇಳ್ಕೊಂತ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.